ಬಯಸಿದ್ದೆಲ್ಲ ಬೇಕೇ ಬೇಕು, ಕೇಳಿದ್ದು ಸಿಗದೆ ಇದ್ರೆ ಕೆರಳುತ್ತಾ ಇದ್ದ ಪವಿತ್ರ. ಕೋಟಿ ಕಾರು ಕೊಡಿಸಿದ್ರೂ ತೃಪ್ತಿ ಇಲ್ಲ, ಅತಿಯಾಸೆ ಹಠಮಾರಿ ಎಂತ ವಿಚಿತ್ರ. ಪವಿತ್ರ ಕುಮ್ಮಕ್ಕಿನಿಂದಲೇ ಕೊಲೆ, ಎರಡು ಕುಟುಂಬಗಳು ಕಣ್ಣೀರು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ದರ್ಶನ್ಗೆ ಅದ್ಯಾವ ಸ್ಥಿತಿ ತಂದಿಟ್ರು. ಇದು ಕರ್ನಾಟಕದ ನಂಬರ್ 1 ಫಿಲ್ಮಿ ಶೋ ಸಿನಿ ಅಡ್ಡ ಬಗಲ್ ಮೇ ದುಶ್ಮನ್. ಹೆಣ್ಣಿನ ವಿಷಯದಲ್ಲಿ ನಟ ದರ್ಶನ್ ಅಷ್ಟೊಂದು ವೀಕ್ ಆಗಿದ್ರ? ತೆರೆಯ ಮೇಲೆ ಹೆಣ್ಣಿಗೆ ಗೌರವ, ಗಂಗಾ ಕಾವೇರಿ ಅಂತ ಡೈಲಾಗ್ ಹೊಡಿತಾ ಇದ್ದ ದರ್ಶನ್ ಖಾಸಗಿ ಬದುಕಲ್ಲಿ ಅದ್ಯಾಕೆ ಅಷ್ಟೊಂದು ಎಡವಟ್ಟು ಮಾಡ್ಕೊಂಡ್ರು? ರಿಯಲ್ ಮತ್ತು ರೀಲ್ಸ್ ನಡುವಿನ ಅಂತರವನ್ನೇ ಅವರು ಮಾರ್ಕೊಂಡ್ಬಿಟ್ಟಿದ್ರ? ಸ್ಟಾರ್ ನಟನೊಬ್ಬ ಹೀಗೆ ಪದೇ ಪದೇ ಹೆಣ್ಣಿನ ಕಾರಣಕ್ಕೆ ಜೈಲಿಗೆ ಹೋಗ್ತಾ ಇರೋದು ಸಮಾಜಕ್ಕೆ ಕೊಡುವ ಸಂದೇಶ ಎಂಥದ್ದು? ಹೀಗೆ ಹತ್ತಾರು ಪ್ರಶ್ನೆಗಳು ಜನರ ಮನಸ್ಸಲ್ಲಿ ಹೊಯ್ದಾಡ್ತಾ ಇದೆ. pavithra gowda ಕಾರಣಕ್ಕಾಗಿ ದರ್ಶನ್ ಜೈಲು ಸೇರಿದ್ದಾರೆ ಅನ್ನೋ ವಿಚಾರವಂತೂ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ತೆರೆಯ ಮೇಲೆ ಹತ್ತಾರು ದಾಂಡಿಗರನ್ನ ಒಂದೇ ಏಟಿಗೆ ಹೊಡೆದುರುಳಿಸುವ ನಟನೊಬ್ಬ ಪವಿತ್ರ ಅನ್ನೋ ಶೋಕಿ ಹೆಂಗಸಿನ ಸಣ್ಣ ಮನಸ್ಸನ್ನ ಹತ್ತಿಕ್ಕೋಕೆ ಆಗ್ಲೇ ಇಲ್ವಾ? ದರ್ಶನ್ರನ್ನ ಪವಿತ್ರ ಕೈಗೊಂಬೆ ಮಾಡ್ಕೊಂಡಿದ್ದಾದ್ರೂ ಹೇಗೆ? ಯಾವೆಲ್ಲ ಕಾರಣಕ್ಕೆ ದರ್ಶನ್ ಗಿರ್ಗಿಟ್ಲೆ ಆದ್ರು? ದರ್ಶನ್ರಿಂದ ಪವಿತ್ರ ಕಿತ್ಕೊಂಡಿತ್ತು ಎಷ್ಟು? ತನ್ನ ಶೋಕಿ ಜೀವನಕ್ಕೆ ಎರಡು ಕುಟುಂಬಗಳ ತಾಯಂದಿರ ಕಣ್ಣೀರು ಹಾಕಿಸ್ತಾ ಇರುವ ಪವಿತ್ರ ದರ್ಶನ್ ಜೀವನದಲ್ಲಿ ಆಡಿದ ಆಟ ಆದ್ರೂ ಎಂಥದ್ದು? ಒಂದೊಂದು ಸ್ಟೋರಿ ಕೂಡ ಭಯಾನಕ. ಈ ಭಯಂಕರ ಕತೆಗಳ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಿಮ್ಮ ಮುಂದೆ.
ಬಯಸಿದ್ದೆಲ್ಲ ಬೇಕೇ ಬೇಕು, ಕೇಳಿದ್ದು ಸಿಗದಿದ್ರೆ ಕೆರಳುತ್ತಿದ್ದ ಪವಿತ್ರ. ಕೋಟಿ ಕಾರು ಕೊಡಿಸಿದ್ರೂ ತೃಪ್ತಿ ಇಲ್ಲ, ಅತಿ ಆಸೆ ಹಠಮಾರಿ, ಎಂಥ ವಿಚಿತ್ರ. ಮನುಷ್ಯನಲ್ಲಿ ಆಸೆಗಳು ಸಹಜ, ಆದರೆ ಅದು ದುರಾಸೆಯಾಗಿ ಬದಲಾದಾಗ ಏನೆಲ್ಲ ಅವಾಂತರಗಳಾಗಿವೆ ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗ್ತಾನೆ ಬಂದಿದೆ. ಎಲ್ಲ ತಪ್ಪುಗಳನ್ನ ನಾವೇ ಮಾಡಬೇಕು ಅಂತೇನಿಲ್ಲ, ಆಗಿರೋ ತಪ್ಪುಗಳಿಂದ ಪಾಠವನ್ನ ಕಲಿಬೇಕಲ್ವಾ. ಇಂತಹದ್ದೊಂದು ಸಣ್ಣ ಕಾಮನ್ ಸೆನ್ಸ್ ದರ್ಶನ್ಗೆ ಇದ್ದಿದ್ರೆ ಇವತ್ತು ಜೈಲು ಪಾಲಾಗುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಹೆಣ್ಣಿಗಾಗಿ ಯುದ್ಧವೇ ನಡೆದಿರುವ ಇತಿಹಾಸ ನಮ್ಮ ಕಣ್ಮುಂದೆ ಇರುವಾಗ ಮತ್ತೊಂದು ಯುದ್ಧ ದರ್ಶನ್ಗೆ ಬೇಕಿತ್ತ? ಹೆಣ್ಣು ಮಣ್ಣು ಹೊನ್ನಿನ ಹೊಡೆದಾಟದ ನೂರಾರು ಸ್ಕ್ರಿಪ್ಟ್ಗಳನ್ನು ಕೇಳಿರುವ, 10-20 ಸಿನಿಮಾಗಳಲ್ಲಿ ಖಡಕ್ ಡೈಲಾಗ್ ಹೊಡೆದಿರುವ ದರ್ಶನ್ ಕೇವಲ ಒಂದೇ ಒಂದು ಹೆಣ್ಣಿಗಾಗಿ ಎರಡು ಕುಟುಂಬಗಳ ಕಣ್ಣೀರಿಗೆ ಕಾರಣರಾಗಿರುವ ಆರೋಪ ಹೊತ್ತಿದ್ದಾರೆ. ಆಪ್ತ ಸ್ನೇಹಿತೆ ಪವಿತ್ರಾಳ ಮಾತು ಕೇಳಿದ್ದಕ್ಕೆ ಕೊಲೆ ಆರೋಪ ಹೊತ್ತು ಜೈಲು ಪಾಲಾಗಿದ್ದಾರೆ.
ಹೆಣ್ಣಿನ ವಿಚಾರದಲ್ಲಿ ದರ್ಶನ್ ಇಷ್ಟೊಂದು ಬಲಹೀನರ? ಈ ಹಿಂದೆ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು ಇಂತಹದ್ದೇ ವಿಚಾರಕ್ಕೆ. ತನ್ನ ಸಿನಿಮಾದಲ್ಲಿ ನಟಿಸ್ತಾ ಇದ್ದ ನಟಿಯೊಬ್ಬಳ ಮೇಲಿನ ಮೋಹ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತೆ ಮಾಡಿದ್ದು ಸುಳ್ಳಲ್ಲ. ಆಗಲೇ ದರ್ಶನ್ ಎಚ್ಚೆತ್ತುಕೊಂಡು ಬಿಟ್ಟಿದ್ರೆ ಇವತ್ತು ಪತ್ನಿ ವಿಜಯಲಕ್ಷ್ಮಿ ಮುದ್ದಾದ ಮಗನ ಜೊತೆಗೆ ಮತ್ತಷ್ಟು ಕಾಡುಗಳನ್ನು ಸುತ್ತಬಹುದಿತ್ತು. ಇಷ್ಟದ ಕಡೆ ಪಾರ್ಟಿ ಮಾಡಿಕೊಂಡು ಬಿಂದಾಸ್ ಲೈಫನ್ನು ಲೀಡ್ ಮಾಡಬಹುದಿತ್ತು. ಆದರೆ ಮತ್ತೆ ಹೆಣ್ಣಿನ ಸಹವಾಸಕ್ಕೆ ಬಿದ್ರು. ಆಕೆಯ ಹಠಮಾರಿತನವನ್ನ ನಿಯಂತ್ರಿಸೋದಕ್ಕಾಗದೆ ಪದೇ ಪದೇ ಸೋತ್ರು. ಆಕೆಯ ಶೋಕಿ ಜೀವನಕ್ಕೆ ದಾಸನಾಗಿ ಬಿಟ್ರು. pavithra gowda ಎಂಬ ಮಾಯಾ ಜಿಂಕೆಯ ಬೆನ್ನು ಹತ್ತಿ ಜೀವನವನ್ನೇ ಬರ್ಬಾದು ಮಾಡಿಕೊಂಡಿದ್ದಾರೆ Sandalwood ನ ಚಿಂಗಾರಿ. ಹತ್ತೇ ಹತ್ತು ವರ್ಷಗಳ ಹಿಂದೆ pavithra gowda ಬದುಕು ಅಕ್ಷರಶಃ ಮೂರಾಬಟ್ಟೆಯಾಗಿತ್ತು. ಮಾಡ್ಲಿಂಗ್ ಕ್ಷೇತ್ರ ಆಕೆಯ ಹೊಟ್ಟೆ ತುಂಬಿಸ್ತಾ ಇರಲಿಲ್ಲ. ಕಟ್ಟಿಕೊಂಡಿದ್ದ ಗಂಡನನ್ನ ಬಿಟ್ಲು. ಆಕೆಯ ದುಸ್ತರ ಬದುಕಿಗೆ ಮಗುವೊಂದು ಪಾದಾರ್ಪಣೆ ಮಾಡಿತ್ತು. ತಾಯಿ, ತಂದೆ, ಸಹೋದರ, ಮಗಳು ಹೀಗೆ ದೊಡ್ಡ ಜವಾಬ್ದಾರಿಯನ್ನೇ ಹೊತ್ತಿದ್ಲು pavithra gowda. ದುಡಿದ ದುಡ್ಡು ಯಾವುದಕ್ಕಂದ್ರೆ ಯಾವುದಕ್ಕೂ ಸಾಲ್ತಾ ಇರಲಿಲ್ಲ. ಮನೆ ಬಾಡಿಗೆಯನ್ನ ಕಟ್ಕೊಂಡು ಬದುಕನ್ನ ತೂಗಿಸಲು ಸೋತಿದ್ಲು. ಆಕೆಯ ಬಳಿ ದುಡ್ಡಿಲ್ಲದಿದ್ದರೆ ಏನಾಯಿತು? ಬಂಗಾರಕ್ಕಿಂತಲೂ ಬೆಲೆ ಬಾಳುವಂತಹ ಸೌಂದರ್ಯವಿತ್ತು. ಅದನ್ನೇ ಅಡವಿಡಲು ರೆಡಿಯಾಗಿ ಬಿಟ್ಟಳು. ಆಗ ಸಿಕ್ಕಿದೆ ಬಾಕ್ಸ್ ಆಫೀಸ್ ಸುಲ್ತಾನ ದರ್ಶನ್. ಹಂಗಂತ ದರ್ಶನ್ ಜೊತೆಗೆ ಯಾವುದೇ ಸಿನಿಮಾದಲ್ಲೂ pavithra gowda ನಟಿಸಿಲ್ಲ. ದರ್ಶನ್ ಪರಿಚಯವಾದಾಗ ಈಕೆ ಹೇಳಿಕೊಳ್ಳುವಂತಹ ನಟಿ ಕೂಡ ಆಗಿರಲಿಲ್ಲ. ಮಾಡಿದ್ದೆ ಮೂರು ಮತ್ತೊಂದು ಸಿನಿಮಾ. ಆದರೆ pavithra gowda ಎಂಬ ಸುಂದರ ಗಿಣಿ ಇತ್ತಲ್ಲ, ಅದು ದರ್ಶನ್ ಕಣ್ಣನ್ನ ಕುಕ್ಕಿತ್ತು. ಮೋಹದ ಬಲೆಯಲ್ಲಿ ದರ್ಶನ್ ಸಿಕ್ಕು ಸೆರೆಯಾಗಿ ಬಿಟ್ಟಿದ್ರು.
Darshan ಮತ್ತು pavithra gowda ವಿಚಾರದಲ್ಲಿ ಅನ್ನ ಹಳಸಿತ್ತು, ನಾಯಿ ಹಸ್ದಿತ್ತು ಅನ್ನುವಂತಹ ಗಾದೆ ಮಾತು ನೆನಪಾಗುತ್ತೆ. Pavithra ಗೌಡಗೆ ಶ್ರೀಮಂತ ಬದುಕು ಬೇಕಿತ್ತು, ದರ್ಶನ್ಗೆ ಆಕೆಯ ಸೌಂದರ್ಯ ಸವಿಬೇಕಿತ್ತು. ಈ ತಪ್ಪಿಗಾಗಿ ದರ್ಶನ್ ದುಬಾರಿ ದಂಡವನ್ನೇ ತೆತ್ತುತ್ತಾ ಬಂದಿದ್ದಾರೆ. ಇದನ್ನ ನಾವು ಹೇಳ್ತಿಲ್ಲ, renukaswamy ಕೊಲೆ ಕೇಸ್ನಲ್ಲಿ ನಡೀತಾ ಇರುವಂತಹ ಇನ್ವೆಸ್ಟಿಗೇಷನ್ ಒಂದೊಂದೇ ವಿಷಯವನ್ನ ಬಹಿರಂಗಪಡಿಸ್ತಾ ಇದೆ. pavithra gowda ಬಳಿ ಇರುವಂತಹ ಅಷ್ಟೂ ಆಸ್ತಿಗೂ ದರ್ಶನ್ ಸಹಾಯವಿದೆ ಅನ್ನೋದು ಗೊತ್ತಾಗ್ತಿದೆ. ದುಬಾರಿ ಕಾರು, ಐಷಾರಾಮಿ ಮನೆ, ಬಿಸ್ನೆಸ್ ಮಾಡ್ಲಿಕ್ಕೆ ಹಣ ಎಲ್ಲವೂ ಕೂಡ ದರ್ಶನ್ ಜೇಬಿನಿಂದ pavithra gowda ಅಕೌಂಟ್ಗೆ ಹರಿದು ಬಂದಿದೆ. ಕೋಟಿ ಕೋಟಿ ಹಣವನ್ನ ದರ್ಶನ್ ಆಪ್ತರು pavithra gowda ಅಕೌಂಟ್ಗೆ ಹಾಕಿ pavithra gowda ಶೋಕಿ ಜೀವನಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. renukaswamy ಕೊಲೆಯಾಗಿದ್ದು ಇಂತಹದ್ದೇ ಮತ್ತೊಂದು ಶೋಕಿಯ ಕಾರಣಕ್ಕೆ ಅನ್ನುವಂತಹ ಮಾಹಿತಿ ಹರಿದಾಡ್ತಾ ಇದೆ. ಪವಿತ್ರ ಕುಮ್ಮಕ್ಕಿನಿಂದಲೇ ಕೊಲೆ, ಎರಡು ಕುಟುಂಬಗಳು ಕಣ್ಣೀರು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ದರ್ಶನ್ಗೆ ಅದ್ಯಾವ ಸ್ಥಿತಿ ತಂದಿಟ್ಟರು. renukaswamy ಕೊಲೆಗೂ ಮುನ್ನ ದುಬಾರಿ ಕಾರಿಗೆ ಬೇಡಿಕೆ ಇಟ್ಟಿದ್ರಂತೆ pavithra gowda. ಅದಕ್ಕೂ ಮುನ್ನ ಪತ್ನಿ ವಿಜಯಲಕ್ಷ್ಮಿಗೆ ದುಬಾರಿ ಕಾರನ್ನ ಕೊಡಿಸಿದ್ರಂತೆ ದರ್ಶನ್. ಅಂತಹದ್ದೇ ಕಾರ್ ನನಗೂ ಬೇಕು ಅಂಥೇಳಿ ಹಠ ಹಿಡಿದು ಕೂತಿದ್ದಾರೆ pavithra gowda. ಬಡತನದ ಬೇಗುದಿಯಲ್ಲಿ ಬೆಂದು ಬಂದಿದ್ದ Pavithra ಗೌಡಗೆ ಬಯಸಿದ್ದೆಲ್ಲ ಬೇಕಿತ್ತಂತೆ. ಆ ಬೇಡಿಕೆಯ ಪಟ್ಟಿಗೆ ದರ್ಶನ್ ಅಸ್ತು ಅನ್ನಬೇಕಿತ್ತಂತೆ. ಇಲ್ಲದಿದ್ರೆ ರಂಪಾಟ ಮಾಡಿ ತರಿಸಿಕೊಳ್ಳುವಂತಹ ಬುದ್ಧಿ ಪವಿತ್ರಾಳದ್ದು. ಹೇಳಿದ್ದು ಸಿಗದೇ ಇದ್ರೆ ಕೆರಳೋ ಗುಣವೂ ಕೂಡ ಬೆಳೆಸಿಕೊಂಡಿದ್ಲಂತೆ. ಕೇವಲ 10 ವರ್ಷಗಳ ಹಿಂದೆ ತಿಂಗಳಿಗೆ 20,000 ದುಡಿಯೋದಕ್ಕೆ ಒದ್ದಾಡ್ತಿದ್ದ ಪವಿತ್ರ ಈಗ 2-3 ದುಬಾರಿ ಕಾರುಗಳ ಮಾಲಕಿ, ಐಷಾರಾಮಿ ಬಂಗಲೆಯ ಒಡತಿ, ಕೋಟಿ ಕೋಟಿ ಬಂಡವಾಳವನ್ನು ಹೂಡಿ ಬಿಸ್ನೆಸ್ ಕೂಡ ಶುರು ಮಾಡಿದ್ದಾಳೆ. ದಿಢೀರಂತೇಳಿ ಇಷ್ಟೆಲ್ಲ ಆಸ್ತಿ ಪವಿತ್ರಾಳ ಪಾಲಾಗಿದ್ದು ಕೇವಲ ಹಠಮಾರಿತನದ ಗುಣದಿಂದ. ಇದೆಲ್ಲವನ್ನೂ ಕೂಡ ದಯಪಾಲಿಸಿದ್ದು ದರ್ಶನ್ ಅನ್ನೋದು ಗುಟ್ಟಿನ ಸಂಗತಿಯೇನೂ ಅಲ್ಲ. ಪವಿತ್ರಾಳ ಈ ಶೋಕಿ ಜೀವನ ಈಗ renukaswamy ಎಂಬ ಬಡವನನ್ನ ಬಲಿ ತೆಗೆದುಕೊಂಡಿದೆ ಎನ್ನಲಾಗ್ತಿದೆ. ಹೌದು, renukaswamy ಕೊಲೆಗೂ ಮುನ್ನ ದುಬಾರಿ ಕಾರೊಂದಕ್ಕೆ ಬೇಡಿಕೆ ಇಟ್ಟಿದ್ಲಂತೆ pavithra gowda. ದರ್ಶನ್ ಪತ್ನಿಗೆ ಉಡುಗೊರೆಯಾಗಿ ನೀಡಿದ ಕಾರಿಗಿಂತಲೂ ತನ್ನ ಕಾರು ದುಬಾರಿ ಆಗಿರಬೇಕು ಅನ್ನೋದು Pavithra ಗೌಡಾಳ ಬೇಡಿಕೆಯಾಗಿತ್ತಂತೆ. ಆಗಲೇ ದುಬಾರಿ ಕಾರು ಕೊಡಿಸಿದ್ದ ದರ್ಶನ್ ಈ ಬೇಡಿಕೆಗೆ ಒಪ್ಪಿರಲಿಲ್ಲ ಅಂತ ಹೇಳಲಾಗ್ತಿದೆ. ತನ್ನ ಬೇಡಿಕೆ ಈಡೇರಲಿಲ್ಲ ಅನ್ನುವ ಕಾರಣಕ್ಕೆ ದರ್ಶನ್ ಮೇಲೆ ಕೋಪಗೊಂಡಿದ್ಲಂತೆ ಪವಿತ್ರ. ಇಬ್ಬರದ್ದು ಪವಿತ್ರ ಸ್ನೇಹ, ವಿರಹದ ಬೇಗುದಿಯಲ್ಲಿ ಬೆಂದು ಹೋಗಿದ್ದಾರೆ ದರ್ಶನ್. ಇದೇ ವೇಳೆಯಲ್ಲೇ renukaswamy ಅಶ್ಲೀಲ ಮೆಸೇಜ್ ವಿಚಾರ ತಾರಕಕ್ಕೇರಿತ್ತು. ಅದು ದರ್ಶನ್ಗೂ ಗೊತ್ತಾಗಿತ್ತು. ಬೆಲೆ ಬಾಳೋ ಕಾರ್ಗಿಂತ ನಿನಗೆ ಮತ್ತೊಂದು ಗಿಫ್ಟ್ ಕೊಡ್ತೀನಿ ಅಂಥೇಳಿ ರೇಣುಕಾಸ್ವಾಮಿಯನ್ನ ದರ್ಶನ್ ಅಂಡ್ ಗ್ಯಾಂಗ್ ಕರೆಸಿಕೊಂಡಿತ್ತು ಅಂತಿದೆ ಪೊಲೀಸ್ ರಿಪೋರ್ಟ್.
ದುಬಾರಿ ಕಾರಿಗೆ ಪವಿತ್ರ ಹಠ ಮಾಡದೇ ಇದ್ರೆ renukaswamy ಹೆಣ ಬೀಳ್ತಿರ್ಲಿಲ್ಲ ಅನ್ನುವಂತಹ ಅಂಶ ಬೆಳಕಿಗೆ ಬಂದಿದೆ. ಪವಿತ್ರಾಳ ದುರಾಸೆಯ ಕಾರಣದಿಂದಾಗಿ ಇತ್ತ ದರ್ಶನ್ ಕುಟುಂಬ, ಅತ್ತ renukaswamy ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ರೇಣುಕಾಸ್ವಾಮಿಯನ್ನ ಕಳೆದುಕೊಂಡ ಆತನ ಗರ್ಭಿಣಿ ಪತ್ನಿ ನಿತ್ಯ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗನನ್ನ ಹುಡುಕಿಕೊಂಡು ನಾವೆಲ್ಲಿಗೆ ಹೋಗಬೇಕು ಅಂಥೇಳಿ renukaswamy ತಂದೆ ತಾಯಿ ಕೊಲೆಗಡುಕರಿಗೆ ಪ್ರಶ್ನೆ ಮಾಡ್ತಿದ್ದಾರೆ. ಸೂಪರ್ ಸ್ಟಾರ್ ಆಗಿದ್ದ ಪತಿ ಈಗ ಜೈಲು ಸೇರಿದ್ದಾನೆ ಅನ್ನುವಂತಹ ಸಂಕಟವನ್ನ ನುಂಗ್ಕೊಂಡು ವಿಜಯಲಕ್ಷ್ಮಿ ಬದುಕಬೇಕಾಗಿದೆ. ಬಡತನದಲ್ಲೂ ಬೆಳೆಸಿ ನೆಮ್ಮದಿಯ ಜೀವನಕ್ಕೆ ಕಾರಣವಾಗಿದ್ದ ದರ್ಶನ್ ತಾಯಿ ಮೀನಾ ಕೂಡ ಮಗನನ್ನ ನೆನೆದು ಹಾಸಿಗೆ ಹಿಡಿದಿದ್ದಾರೆ. ಮಗನ ಇಂತಹ ಸ್ಥಿತಿಗೆ ಕಾರಣರಾದವರಿಗೆ ಹಿಡಿಶಾಪ ಹಾಕ್ತಿದ್ದಾರೆ. pavithra gowda ವಿರುದ್ಧ ಸ್ವತಃ ದರ್ಶನ್ ಫ್ಯಾನ್ಸ್ ಈಗ ತಿರುಗಿ ಬಿದ್ದಿದ್ದಾರೆ. ಆಸೆ ಇರಬೇಕು, ಅದು ಮಿತಿಯಲ್ಲಿರಬೇಕು. ಇಲ್ಲದೆ ಹೋದ್ರೆ ಅನಾಹುತ ಗ್ಯಾರಂಟಿ ಅನ್ನೋದಕ್ಕೆ ಸಾವಿರ ಸಾವಿರ ಉದಾಹರಣೆಗಳು ಸಿಗುತ್ತೆ. ಆ ಪಟ್ಟಿಗೀಗ renukaswamy ಪ್ರಕರಣ ಕೂಡ ಸೇರ್ಪಡೆಯಾಗಿದೆ. ಈ ಮಧ್ಯೆ pavithra gowda ಮತ್ತು ದರ್ಶನ್ಗಿದ್ದಂತಹ ಸಂಬಂಧ ಎಂತಹದ್ದು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹಲವರು ಮಾಡ್ತಿದ್ದಾರೆ. ಬರೀ ಸ್ನೇಹವಿದ್ರೆ ಪವಿತ್ರಾಗೆ ದರ್ಶನ್ ಅಷ್ಟೊಂದು ಕೋಟಿ ರೂಪಾಯಿ ಕೊಟ್ಟಿದ್ ಯಾಕೆ ಅಂಥೇಳಿ ಕೆಲವರು ಕೇಳ್ತಿದ್ದಾರೆ. ಸಂಬಂಧದ ಬಗ್ಗೆ ತನಿಖೆ ಆಗ್ಲಿ ಅಂಥೇಳಿ ಆಗ್ರಹವೂ ಕೂಡ ಕೇಳಿ ಬರ್ತಿದೆ. renukaswamy ಕೊಲೆ ಪ್ರಕರಣವು ಹಲವಾರು ರೀತಿಯಲ್ಲಿ ತಿರುವು ಪಡೆದುಕೊಳ್ತಿದೆ. ಸತ್ಯ ಏನು ಅನ್ನೋದು ತನಿಖೆಯಿಂದ ಹೊರಬರಬೇಕಿತ್ತು. ದರ್ಶನ್ ಅಂಡ್ ಟೀಮ್ನಿಂದ ತಪ್ಪಾಗಿದ್ರೆ ಈ ಘಟನೆ ಎಲ್ಲರಿಗೂ ಪಾಠವಾಗಬೇಕಿತ್ತು. ಆಸೆಯನ್ನ ಕೊಂದುಕೊಳ್ಳಿ, ನಿಮ್ಮನ್ನಲ್ಲ ಎಂಬ ಸಾಲು ಪದೇ ಪದೇ ಎಲ್ಲರ ಕಿವಿಗೂ ಕೂಡ ಕೇಳಿಸಬೇಕಿದೆ. Sharanu Hulluru, entertainment bureau, Public TV.